ನೀವೇ ಹಾಕ್ಬೇಕು ಫೋಟೋ, ಅದಕ್ಕೋಸ್ಕರ ಕರೆಸ್ತಾರ ನಿಮ್ಗೆ.
ನಮ್ಮ ಕಾಲದಲ್ಲಿ ಹಳ್ಳಿಕಾರ ಅಂತ ಇರಲಿಲ್ಲ, ಮಾಮೂಲಿ ನಾಟಿ ಓರಿ ಅದ್ ನೋಡ್ತೀವಿ. ಅದಕ್ಕಿಂತ ಇನ್ನೊಂದು ಚೆನ್ನಾಗಿ ನೋಡಿದಾಗ ಇವು ಮೂರು ಕಂಪೇರ್ ಮಾಡಿದಾಗ ಇವು ಎರಡಕ್ಕಿಂತನೂ ಇದು ಒರಿಜಿನಲ್ ಆಗೈತೆ ಅಂತ ನಾವು ಕಂಪೇರ್ ಮಾಡಿ ನನ್ನ ದನ ಅಂತಾನೆ ಇರಬೇಕು, ನನ್ನ ದನಿನ್ ತಪ್ಪೆ ನಾನೇ ಎತ್ತಾಕ್ಬೇಕು. ಒಡೆಯರು ಅಂತ ಹೇಳ್ತಾರಲ್ವೇ, ಇದು ಇದು ಒಡೆಯ. ಯಾವ್ದೊಳೆ ಬಸವಣ್ಣ ದೇವರು ಒಡೆಯ, ನಾವಲ್ಲ ಹಳ್ಳಿ. ಅದಕ್ಕೆ ಹಳ್ಳಿಕಾರ ಒಡೆಯ ಹಾಕ್ ನಾವಲ್ಲ, ಅದು ಒಡೆಯ. ಅದಿದ್ರೆ ನಾವು, ನಮ್ಮಿಂದಲ್ಲ ಅದು, ಅದಿದ್ರೆ ನಾವು. ಕೆಲವ್ರಿಗೆ ಇವಾಗ್ಲೂ ಹೇಳ್ತೀನಿ ನಾನು, ಏನಂತ ಹೇಳ್ತೀನಿ ಗೊತ್ತೇ, ನೋಡಪ್ಪ ಬಸವಣ್ಣ ದೇವ್ರ ಜೊತೆ ಆಟ ಆಡಕ್ ಹೋಗ್ಬಿಡಿ, ನಾವು ಹಗ್ಗ ಕಟ್ಟಾಕ್ತಿವಿ ಅದನ್ನ. ಅದೇನಾರು ನಮ್ಮನ್ನ ಹಗ್ಗ ಕಟ್ಟಾಕಿದ್ರೆ ನಾವು ಬಿಚ್ಕೊಳಕ್ ಆಯ್ಕಿಲ್ಲ.
ಅವರು ಭೂಮಿ ತಾಯಿ ಬಸವಣ್ಣ ನಮ್ದವರು ಯಾರು ಕೆಟ್ಟಿಲ್ಲ ಸರ್. ಅವರು ಭೂಮಿ ತಾಯಿ ಬಸವಣ್ಣ ನಮ್ದವರು ಯಾರು ಕೆಟ್ಟಿಲ್ಲ ಸರ್.
ಎರಡ್ ಸಾವಿರದ ಆರ್ನೂರು ರೂಪಾಯಿ ಒಂದ್ ಜೊತೆ, ನಾನೂರ ಇಪ್ಪತ್ತೈದು ರೂಪಾಯಿ ಒಂದ್ ಜೊತೆ.
ಎಷ್ಟನೇ ಇಸ್ವಿಯಲ್ಲಿ?
ಎಂಬತ್ತು.
ಎಲ್ಲೂ ದೇವ್ರು ನೋಡಬೇಕಾಗಿಲ್ಲ. ಇವಾಗ ಕೈಲಿ ನೀವು ಬಿಟ್ರೆ ಆ ಕೂದ್ಲು ನಮ್ಗೆ ಗಂಟ್ಕೊಂಡ್ರೆ ಅವೇ ನಮ್ಗೆ ಸರ್ ಅನ್ನ ಕೊಡೋದು. ನಮ್ಮ ದೇವ್ರುಗಳು ತಂದೆ ತಾಯಿ ನಮ್ಮ ಬಸವಣ್ಣ ಸರ್.
ನಿಜವಾದ ದೇವ್ರು ಅಂತಂತಂದ್ರೆ ಅದೇ ಸರ್.
ಇದು ಮಧ್ಯ ಬರಬೇಡಿ, ಮಧ್ಯ ಬರಬೇಡಿ, ಮಧ್ಯ ಬರಬೇಡಿ. ನೀವು ನೀವೇ ಹಾಕ್ಬೇಕು ಫೋಟೋ, ಅದಕ್ಕೋಸ್ಕರ ಕರೆಸ್ತಾರ ನಿಮ್ಗೆ. ಹಾ.
ಶಿವಣ್ಣ,
ಅಣ್ಣ ಬರ್ರಿ.
ಕುಮಾರ.
ಸರ್ ನಮಸ್ತೆ.
ನಮಸ್ತೆ.
ಸರ್, ತಮ್ಮ ಬಾಲ್ಯದ ದಿನಗಳು ಹೇಳಿ ಸರ್, ಹೇಗೆ ಹಳ್ಳಿಕಾರ್ ನಿಮಗೆ ಕ್ರೇಜ್ ಶುರು ಆಯಿತು, ನಿಮಗೆ ಯಾಕೆ ಇಷ್ಟ ಆಯಿತು ಹಳ್ಳಿಕಾರ್ ಬಗ್ಗೆ?
ನಮ್ಮ ನಮ್ಮ ಕಾಲದಲ್ಲಿ ಹಳ್ಳಿಕಾರ ಅಂತ ಇರಲಿಲ್ಲ, ಮಾಮೂಲಿ ನಾಟಿ ಓರಿ.
ಹಾಂ, ನಾಟಿ ಹೋರಿ ಅಂತಂದ್ರಿ. ಹ್ಞೂ ಹ್ಞೂ
ನಾಟಿ ಓರಿ ಅಂದರೆ ಬಿತ್ತನೆ ಓರಿ, ಓರ್ಗಳು ಅಂತ ಕರೆಯೋರು ನಮ್ಮ ಕಾಲದಲ್ಲಿ.
ಹ್ಞೂ
ಅಂದ್ರೆ ನಮ್ಮ ತಂದೆ ಕಾಲ, ನಮ್ಮ ತಾತನ ಕಾಲದಲ್ಲಿ ನಾವು ಅದೇ ಥರ ತಿಳ್ಕೊಂಡು ನಾವು ಹಂಗೆ ಮಾಡ್ಕೊಂಡು ಹೋಯ್ತಾ ಇದ್ದೋ.
ಹ್ಞೂ ಹ್ಞೂ
ಅಣ್ಣ, ಅವತ್ತು ಜಾತಿ ಹೆಂಗಣ ವಿಂಗಡಣೆ ಮಾಡ್ತಿದ್ರೆ?
ಜಾತಿ ಅಂತಂತಂದ್ರೆ ಈಗ ನಾವು ತಗೊಳ್ಳೋದ್ರ ಮೇಲೆ ಡಿಪೆಂಡ್ ಆಗೋದು. ಈಗ ನಾವು ತಗೋತೀವಿ, ನಾವು ಇನ್ನೊಂದು ಹೋಗಿ ನೋಡ್ತೀವಿ, ನಮ್ದಕ್ಕಿಂತ ಚೆನ್ನಾಗೈತೆ ಅಂತೀವಿ, ಅದು ನೋಡ್ತೀವಿ, ಅದಕ್ಕಿಂತ ಇನ್ನೊಂದು ಚೆನ್ನಾಗಿ ನೋಡಿದಾಗ ಇವು ಮೂರು ಕಂಪೇರ್ ಮಾಡಿದಾಗ ಇವು ಎರಡಕ್ಕಿಂತನೂ ಇದು ಒರಿಜಿನಲ್ ಆಗೈತೆ ಅಂತ ನಾವು ಕಂಪೇರ್ ಮಾಡ್ತೀವಿ.
ಹಾ ಹ್ಮ್ ಹ್ಮ್ ಅಣ್ಣ, ನಿಮ್ಮ ಕಾಲದಲ್ಲಿ ಬಂದಿದ್ ಮಾತುಗಳು ಕೆಲವು, ಈ ಜಾ ಓರಿಲಿ ದಕ್ಷತೆ ಜಾಸ್ತಿ ಇರ್ಬೇಕು, ಸ್ವರ ಜಾಸ್ತಿ ಇರ್ಬೇಕು, ಮಗ್ಳಿರ್ಬೇಕು, ಕಾಲ್ ಕಂಬ ಚೆನ್ನಾಗಿರ್ಬೇಕು ಅಂತ ಅಂತ ಮಾತುಗಳು ನಾವು ತುಂಬಾ ಕೇಳಿದ್ವಿ.
ಹ್ಮ್
ಇವತ್ತು ನಿಮ್ಮ ಮಾತುಗಳು, ನಿಮ್ಮ ಆವತ್ತಿನ ಅವತ್ತಿನ ಕಾಲದಲ್ಲಿ ನೀವ್ ಹೇಳ್ತಿದ್ ಪದಗಳೇ, ಆ ಪದ ಬಳಕೆಗಳೇ ಒಂದು ಓರಿಗೆ ಏನೇನ್ ಇರ್ಬೇಕು, ಹೆಂಗ್ ಹೆಂಗ್ ಇರ್ಬೇಕು, ಕಂಬ ಸಿಂಬಿ ಹೆಂಗಿರ್ಬೇಕು ಅನ್ನೋದು ನಿಮ್ಮ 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 ಹತ್ರ ಹೇಳ್ಕೊ ಬರ್ತಿದ್ದು ಅದು ಇವತ್ತು ಇದ್ ಮಾಡ್ಕೊ ಬರ್ತಾ ಇದೀವಿ.
ಹಂಗ ಹಂಗ
ಇವತ್ತೇನೋ ಹಳ್ಳಿಕಾರ ಅನ್ನೋದು ಅನ್ನೋದು ಅವತ್ತು ರಾಜರು ಮಹಾರಾಜರೇ ಸಮರ್ಥ ಸಂವರ್ಧನಾ ಕೇಂದ್ರ ಮಾಡಿದ್ರು. ನಿಮ್ಗಳು ಗೊತ್ತಿತ್ತು ಹಳ್ಳಿಕಾರ ಅನ್ನೋದು ಯಾವ್ದು, ಅಮೃತ್ ಮಹಲ್ ಅನ್ನೋದು ಯಾವ್ದು ಅಂತ. ಬಟ್ ಆದ್ರೆ ನೀವುಗಳು ಒಂದ್ ಪದ ಉಪಯೋಗಿಸ್ತಿದ್ರಿ ಗೊತ್ತಾ, ಒಂದ್ ಎತ್ಗಳಿಗೆ, ಏ ಈ ಎತ್ತಿಗೆ ಸ್ವರ ಜಾಸ್ತಿ ಕಣೋ, ಈ ಎತ್ತಿಗೆ ದಕ್ಷತೆ ಹೆಚ್ಚು ಕಣೋ, ಈ ಎತ್ತಿಗೆ ಕಂಬ ಸಿಂಬಿ ಜಾಸ್ತಿ ಕಣೋ, ಆ ಇದು ಕಿರುಳು ಹೆಂಗೈತ್ ನೋಡ, ಆ ಲೆಕ್ಕಾಚಾರ. ಆಮೇಲೆ ಸಣ್ಣ ಬುರುಡೆ ಅಂತಿದ್ರೆ, ಸಣ್ಣ ಪ್ಲೇ ಹಣೆ ಮೇಲೆ ಪ್ಲೇಟು ಎಲ್ಲ ನೀವುಗಳು ಹೇಳ್ಕೊಟ್ಟಿದ್ದೆ.
ಡ್ರಾಪ್ಸು
ಇವತ್ತು ಬರ್ತಿದ್ದು ಪದಗಳು ಇವತ್ತು ನಾವುಗಳು ಏನ್ ಮಾತಾಡ್ತೀವಿ ಇವತ್ತು ನಾವುಗಳಂದ್ರೆ ನಾವ್ ಇವತ್ತು ನಿಮ್ ಮುಂದೆ ಚಿಲ್ಟೆ ಪಲ್ಟೆಗಳಣ್ಣ, ಚಿಕ್ಕ ಹುಡುಗರುಗಳು.
ಸರ್
ಹ್ಮ್
ನೀವುಗಳು ಏನೇನ್ ಹೇಳಿ ಏನೇನು ಬಿಟ್ಕೊಟ್ಟಿದ್ರೆ ಅಂಥದ್ದನ್ನ ನಾವು ಕೇಳ್ಕೊಂಡ್ ಬಂದು ಇವತ್ತು ಬೆಳ್ಸ್ಕೊ ಬರ್ತಾ ಇರೋದು. ನೀವು ಅವತ್ತಿನ ದಿನದಲ್ಲಿ ಇವತ್ತು ಮುಡುಕ್ತೋರೆಯಲ್ಲಿ ನೀವುಗಳು ಹೆಂಗ್ ಹೆಂಗ್ ಮೆರವಣಿಗೆ ಮಾಡ್ತಾ ಇದ್ರಿ, ನೀವು ಯಾವ್ಯಾವ ತರ ದನ ಕಟ್ತಿದ್ರಿ, ನೀವ್ ಎಲ್ಲೆಲ್ಲಿ ಸುತ್ತಾ ಇದ್ರಿ. ಅವತ್ತು ಫೋನ್ ಇರ್ಲಿಲ್ಲ, ಏನಿರ್ಲಿಲ್ಲ, ಒಂದು ಯಾವ್ದೋ ಒಂದು ಎಸ್ ಟಿ ಡಿ ಅಂದ್ರೂ ಅದು ಯಾವ್ದೋ ಬೇರೆಯವ್ರ ಮನೆ ಇರೋದು ಆ ಫೋನಲ್ಲಿ. ಇವತ್ತೊಂದ್ ಜೊತೆ ಎತ್ಕೊಳ್ ಬರ್ತವೆ ಅಂದ್ರೆ, ಒಂದ್ ಮನೇಲಿ ಇದೆ ಅಂದ್ರೆ ನೀವ್ ಯಾವ್ಯಾವ ತರ ಹೆಂಗ್ ಹೆಂಗ್ ಹೋಗ್ತಾ ಇದ್ರಿ, ನಿಮ್ಮ ಫ್ರೆಂಡ್ಶಿಪ್, ನೀವತ್ತು ತಿಂಡ್ಲಿ ಸೀನಪ್ಪ ಅವ್ರ ಬಗ್ಗೆ ಆಗ್ಲಿ, ಅರಳಿ ತಮ್ಮಣ್ಣ ಅವ್ರ ಬಗ್ಗೆ ಆಗ್ಲಿ, ಮರವೆ ನಾರಾಯಣಪ್ಪ ಅವ್ರ ಬಗ್ಗೆ ಆಗ್ಲಿ, ನಿಮ್ಮ ಅವ್ರ ಹಂಚ್ಕೊಳ್ಳೋಣ. ಆ ಇವತ್ತು ಒಂದು ಖುಷಿ, ನೀವು ಇವತ್ತು ಬೇಬಿ ಬೆಟ್ಟಕ್ಕೆ ಬಂದಿದ್ದೀರಾ, ಇವತ್ತು ನಿಮ್ ಕಮ್ ಬ್ಯಾಕ್ ಎಷ್ಟೋ ಜನಕ್ಕೆ ಖುಷಿ ಕೊಟ್ಟಿದೆ. ಒಂಥರ ನಮಗೂ ಒಂದು ಏನೋ ಒಂಥರ ನಮ್ ಪೈಲ್ವಾನ್ ಪ್ರಕಾಶ್ ಅಣ್ಣ ಬಂದೈತೆ ಅನ್ನೋದೊಂದು ಏನೋ ಒಂದು ಖುಷಿ ನಮ್ಗೆ, ಧೈರ್ಯ.
ಸರ್
ಅಣ್ಣ, ಅದ್ರ ಬಗ್ಗೆ ಹೇಳ್ರಣ, ನಿಮ್ಮ ಸ್ನೇಹದ ಬಗ್ಗೆ, ನಿಮ್ ಬಾಂಧವ್ಯದ ಬಗ್ಗೆ ಹೇಳ್ರಣ.
ಸರ್ ಎರಡು ನಿಮಿಷ. ಆವಾಗ ಏನು ಹಳ್ಕಾರ ಬಗ್ಗೆ ಹೊಗಳ್ತಿದ್ರು ಅಂದ್ರೆ ನಮ್ಮ ಬೆಟ್ಟದಪುರದ ಬಗ್ಗೆ ಬೆಟ್ಟದಪುರದ ಬಗ್ಗೆ ಹೇಳ್ತಾ ಇದ್ರು ಸರ್.
ಹ್ಮ್
ಬೆಟ್ಟದಪುರದವು ಒಳ್ಳೆ ತಳಿ, ಒಳ್ಳೆ ದನ ಅಂತ ಸರ್.
ಹ್ಮ್ ಹ್ಮ್
ಇವಾಗ ಅಲ್ಲಿ ಹುಡ್ತಾ ಇಲ್ಲ, ಅಲ್ಲಿಲ್ಲ.
ಹ್ಮ್
ಇವಾಗ ಹುಡ್ತಾ ಇರೋದು ಬೆಂಗಳೂರು ಕಾಡಿನಲ್ಲಿ ಸರ್.
ಹ್ಮ್ ಹ್ಮ್
ಒಳ್ಳೆ ತಳಿ ದನ ಇರೋದೇ ಹಳ್ಕಾರ್ ಜಾತಿಲಿ ಅಲ್ಲೇ ಸರ್.
ಹಾ
ಸರ್ ಹುಡ್ತಾ ಇರೋದೇ ಅಲ್ಲಿ, ಬೆಳೀತಾ ಇರೋದು ಅಲ್ಲಿ.
ಹ್ಮ್ ಹ್ಮ್
ಅಲ್ಲಿಂದ ತಂದೆ ನಾವು ಹೆಸರು ಮಾಡ್ತಾ ಇರೋದು ಸರ್. ಬೆಂಗಳೂರು ಕಾಡಿನಲ್ಲೇ ಒಳ್ಳೆ ದನ ಹುಡ್ತಾ ಇರೋದೇ ಅಲ್ಲೇನೆ, ತತ್ತಾ ಇರೋದು ಅಲ್ಲೇನೆ.
ಹ್ಮ್ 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 ಅಣ್ಣ ಹೇಳ್ರಣ್ಣ, ನಿಮ್ ಸ್ನೇಹದ ಬಗ್ಗೆ ಹೇಳ್ರಣ್ಣ.
ಹಳ್
ಈಗ ನನಗೆ ನಮ್ಮ ಸ್ನೇಹಿತರ ಬಗ್ಗೆ ಒಂದೊಂದು ಇಂಚಿಂಚು ಹೇಳ್ಬೇಕು ಅಂದ್ರೆ ಸುಮಾರು ಟೈಮ್ ಆಗ್ಬಿಡ್ತದೆ.
ಹಾ
ಹಾ, ಇವತ್ ಕಾಲಾದ ಕಾಲ ಯಾರಾಗಿದ್ದಾರೆ ಅಣ್ಣ, ಕಾಲಾವಧಿ ಯಾರಾಗಿದ್ದಾರೆ ಅವ್ರ ಬಗ್ಗೆ ಮಾತಾಡೋಣ.
ಆಯ್ತಾ? ನಮಗೆ ನನಗೆ ದನಿ ಹಾ ನನಗೆ ನನಗೆ ದನಿನ ಕಸ್ಬು ಅಂತ ಕಲ್ಸ್ಕೊಟ್ಟದ್ದು ನಮ್ಗೆ ಬೆಳವಾಡಿಲಿ ಒಬ್ರು ಪಾಪಣ್ಣ ಅಂತ ಇದ್ರು.
ಅವ್ರ ಅವ್ರದ್ದು ನಿಮ್ದು ಬಾಂಧವ್ಯದ ಬಗ್ಗೆ ಮಾತಾಡೋಣ. ನಿಮ್ ಗುರುಗಳು ಅಂತ ಹೇಳಕ್ ಇಷ್ಟಪಡ್ತೀರಾ?
ನನಗೆ ನನಗೆ ಗುರುಗಳೇ ಅವರು. ಅವ್ರು ಇವತ್ತು ಸತ್ತೋಗಿರ್ಬೋದು, ನನ್ನ ಗುರುಗಳೇ ಅವರು.
ಹಾ, ಆಯ್ತು. ಹಾ, ಸೂಪರ್ ಅಣ್ಣ. ಹಾ
ಅವರು ಬಾರ ಇಂಥವು ತಗೋಬೇಕಣ, ಹಿಂಗ್ ಮಾಡ್ಬೇಕಣ, ಇಂಥದ್ದು ತಗೊಂಡ್ರೆ ಹಿಂಗಾಯ್ತು ತಕಣ, ಇದನ್ನೇ ತಗೊಂಡು ಹಿಂಗೆ ಸಾಕ್ಬೇಕು, ನಿನ್ಗೇನು ಗೊತ್ತು ನಾನು ಹೇಳ್ದಂಗೆ ಕೇಳು ಅಂತಿದ್ರು. ಆದ್ರೆ ಕೇಳ್ಕೊಂಡು ನಾವು ಫಾಲೋ ಮಾಡ್ಕೊಂಬಿಟ್ಟು ಅದಾದ್ಮೇಲೆ ನಮ್ಗೆ ಇಲ್ಲಿ ಬನ್ನಂಗಡಿ ಅಂತ ಐತೆ, ಜಾರಪ್ಪ ಅಂತಿದ್ರು ಅವರು.
ಜಾವರಪ್ಪ
ನಮಗೆ ಅವರಿಂದನೇ ನಾವು ಜಾಸ್ತಿ ಒಂದು ಈ ಮಟ್ಟಕ್ಕೆ ಒಂದು ದನಿನ ಅನುಭವ ಕಂಡು ಕಂಡು ಅಂತಂದ್ರೆ ಫಸ್ಟು ಬೆಳವಡಿ ಪಾಪಣ್ಣ, ಆಮೇಲಿಂದ ಬನ್ನಂಗಡಿ ಜಾರಪ್ಪ. ಇವರಿಂದ ನಾವು ಕಲ್ ಕಲ್ತ್ಕೊಂಡಿದ್ದು ಜಾಸ್ತಿ ಅನುಭವ ಅಂತಂತಂದ್ರೆ ನಮಗೆ ಜಾರಪ್ಪನೇ ಅಂತ ತಿಳ್ಕೊಳ್ಳಿ. ಫಸ್ಟ್ ಗುರುಗಳು ಪಾಪಣ್ಣ, ಆಮೇಲೆ ಆಮೇಲೆ ಕಾಲಕ್ರಮೇಣ ಕಾಲಕ್ರಮೇಣ ನಾವು ಓಡ್ಕೊಂಡು ಓಡಾಡ್ಕೊಂಡು ಓಡಾಡ್ಕೊಂಡು ಅವ್ರಿಗೆಲ್ಲ ಏಜ್ ಆಯ್ತಾ ಬತ್ತು, ನಾವೇ ಸ್ವಂತವಾಗಿ ಹೋಗೋದು. ಮುಡುಕ್ತರಲ್ಲಿ ದನ ತಗೊಂಡು ನಡ್ಕೊಂಡು ಹೊಡ್ಕೊಂಡ್ ಬಂದಿದ್ದೀನಿ, ಮುಡುಕ್ತರೆಯಿಂದ ನಡ್ ನಡ್ಕೊಂಬಂದಿದ್ದೀನಿ, ನಡ್ಕೊಂಡು ಹೊಡ್ಕೊಂಬ.
ಹಾ, ನೂರಾರು ಕಿಲೋಮೀಟರ್ ನಡೀತಿದ್ರಣ್ಣ ನೀವೊಂದು ಜಾತ್ರೆ ಮಾಡ್ಬೇಕಂದ್ರೆ. ಅವತ್ತಿನ ದಿನ ಕಷ್ಟ ಏನಂದ್ರೆ, ಇವಾಗ ಮಾತಾಡ್ತಾ ಇರ್ಬೇಕಾದ್ರೆ ಪೆಟ್ರೋಮ್ಯಾಕ್ಸ್ ಇಟ್ಕೊಂಡ್ ಮಾಡಿದೀನಿ ಸಂದೀಪ್ ಅಂದ್ರಿ ನಂಗೆ ನೀವು.
ಹೌದು ಹೌದು,
ಆದ್ರೂ ಆ ಕಷ್ಟ ದಿನಗಳು ನೀವು ಇವತ್ತು ಆ ಜಾತ್ರೆ ಮಾಡಿ ಉಳಿಸ್ಕೊಟ್ಟಿರೋದಕ್ಕೆ ಇವತ್ ನಾವು ನಡ್ಕೊಂಡ್ ಬರ್ತಾ ಇರೋದು.
ಹಾ
ಇವತ್ ನಾವು ಫೋನ್ ಮಾಡಿದ ತಕ್ಷಣ ಟೆಂಪೋ ಬರ್ತವೆ, ನಾವ್ ಹೇಳಿದ ತಕ್ಷಣ ಶಾಮಿಯಾನ ಹಾಕ್ತಾರೆ.
ನಿಜ,
ಅವತ್ತಿನ ದಿನ ನೀವ್ ಎಷ್ಟು ಕಷ್ಟಪಟ್ಟಿದ್ರಿ ಪೆಟ್ರೋಮ್ಯಾಕ್ಸ್ ಅಲ್ಲಿ ನಾನು ಆ ಮೆರವಣಿಗೆ ಮಾಡ್ದೆ ಅಂದ್ರೆ ಅದೆಲ್ಲ ತುಂಬಾ ಖುಷಿ ವಿಚಾರ ಅಣ್ಣ.
ಹೌದು ಹೌದೌದು.
ಅದ್ರ ಬಗ್ಗೆ ಹೇಳ್ರಣ.
ಅಷ್ಟೆಲ್ಲ ಕಷ್ಟಪಟ್ಟೆ ಮಾಡಿದೆ. ಒಂದು ಈ ವರ್ಷ ಒಂದು ನೋಡೋದು ಮಾಡಿದ್ರೆ ಬರೋ ವರ್ಷಕ್ಕೆ ಇನ್ನೂ ಇನ್ನೂ ಮೀರ್ಸ್ ಮಾಡಬೇಕು,
ಹ್ಮ್
ಮೀರ್ಸ್ ಮಾಡ್ಬೇಕು ಅಂತ ಸರ್.
ಇನ್ನೂ ಮೀರ್ಸ್ ಮಾಡಬೇಕು. ಇದ್ ಮಾಡಿದ್ರ ಅವರು ಅವ್ರಿಗಿಂತ ಮೀರ್ಸ್ ಮಾಡಬೇಕು.
ಹ್ಮ್ ಹ್ಮ್
ಆ ಥರ ನನಗೆ ಈ ದನಿನ ವಿಚಾರದಲ್ಲಿ ಛಲ ಜಾಸ್ತಿ ನನಗೆ.
ಹಾ
ಒಬ್ಬರೇನ ಮಾಡ್ತು ಅಂತಂತಂದ್ರೆ ಅದಕ್ಕಿಂತ ಜಾಸ್ತಿ ಇನ್ನೂ ಚೆನ್ನಾಗಿರ್ಬೇಕು, ಆ ಥರ ಮಾಡಬೇಕು ಅಂತ ನನಗೆ ಆಸೆ.
ಹಾ ಓಕೆ.
ಆಯ್ತಾ? ನಾನು ಆ ಥರ ಬಂದವನು.
ಹ್ಮ್
ಫಸ್ಟು ನಾನು ಹುಡ್ತಿಲ್ಲ ಮೆರವಣಿಗೆ ಮಾಡ್ಬೇಕಂತಂದ್ರೆ ನಾನು ಪೆಟ್ರೋಮ್ಯಾಕ್ಸ್ ಹಿಡ್ದೆ ಮೆರವಣಿಗೆ ಮಾಡಿಸೋದು ಒಂದೇ ಜೊತೆ.
ಹ್ಮ್ ಹ್ಮ್
ನಾನು ಚಿಕ್ಕವನವಾಗ ಎಂಬತ್ತನೇ ಇಸ್ವಿಲ ಎಂಬತ್ತ ಮೂರರಲ್ಲೇ ಇರಬೇಕು, ನನಗೆ ಮರ್ತೋಗ್ಬಿಟ್ಟಿದ್ದೀನಿ, ಎಂಬತ್ಮೂರು ಇರ್ಬೇಕು ಮೋಸ್ಟ್ಲಿ.
ಹ್ಮ್
ಎಂಬತ್ಮೂರರಲ್ಲಿ ಗ್ಯಾಸ್ ಲೈಟ್ ಹಿಡ್ದೆ ಮೆರವಣಿಗೆ ಮಾಡಿಸ್ದೆ. ಅವಾಗೆಲ್ಲ ಮಂಡ್ಯದವರು, ಮಳವಳ್ಳಿಯವರು, ಆಮೇಲೆ ನರಸೀಪುರ, ಕೊಳ್ಳೇಗಾಲ ಆ ಕಡೆ ಸೈಡೆಲ್ಲ ಮಾಡ್ತಿದ್ರು.
ಹ್ಮ್ ಹ್ಮ್
ಅವ್ರವ್ರ ಶಕ್ತಿ ಹಂಗೆ ಮಾಡ್ತಿದ್ರು. ಅದನ್ನೆಲ್ಲ ಶಕ್ತಿ ಮೀರಿ ನಾನು ಕಾಲಕ್ರಮೇಣ ನನಗೂ ಏಜ್ ಆಯ್ತಾ ಆಯ್ತಂತ ಮಿತಿ ಮೀರಿ ಮಾಡಿದೆ.
ಹ್ಮ್
ನಮ್ಗೆ ಇವಾಗ ಏಜ್ ಆಯ್ತಾ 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 ಏನು ಮಾಡ್ದೆ, ಸಾಕಪ್ಪ ಒಂದು ಜಾತ್ರೆ ಮಾಡ್ಕೊಳ್ಳೋದ ಸಾಕು ಅಂತಂದ್ಬಿಟ್ಟು ನನ್ನ ಕೈಯಲ್ಲಾದಷ್ಟು ಪ್ರತಿ ಒಂದು ಏನಪ್ಪ, ನನಗೇನು ಜಮೀನಿಲ್ಲ, ಪ್ರತಿ ಒಂದು ಹುಲ್ಲು ನೀರು ಪ್ರತಿ ಒಂದು ಎಲ್ಲ ಕೊಂಡೇ ನಾನು ಸಾಕೋದು.
ಹ್ಮ್ ಹ್ಮ್ ಕೊಂಡದೆ. ಹಾ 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 ಹಾ
ಆಯ್ತಾ? ನಮಗೆ ನಮ್ಮ ಸ್ನೇಹಿತರು ಯಾರು ಅಂತಂತಂದ್ರೆ ನನಗೆ ಜಾಸ್ತಿ ಬೆಂಗಳೂರು ಕರ್ಕೊಂಡೋಗಿ ತೋರ್ಸೋದನ್ನ ನಮ್ಮ ಬೆಂಗಳೂರಲ್ಲಿ ಮಂಡ್ಯಲ್ಲಿ ರಮೇಶ್ ಅಣ್ಣ ಅಂತವ್ರೆ, ಅವರು ನಾನು ಕರ್ಕೊಂಡೋಗಿ ದೇವನಹಳ್ಳಿ ಪೈಲ್ವಾನ್ರ ಹತ್ರ ದೊಡ್ಡೆತ್ತು ಅಂತ ಓಪ್ರತ್ ಮಾಡಿಕೊಡದ್ದೆ ರಮೇಶ್ ಅಣ್ಣ.
ಹ್ಮ್ ಹ್ಮ್
ಮಂಡ್ಯದಲ್ಲಿ ಅವ್ರು ರಮೇಶ್ ಅಣ್ಣ ಅಂದ್ಬಿಟ್ಟು ಅವರು ನನಗೆ ದೊಡ್ಡ ತಿಳ್ಕೊಟ್ಟದ್ದು. ನಾ ಇವತ್ತೆಲ್ಲ ನೆನ್ಸ್ಕೊತೀವಿ, ಕೆಲವ್ರು ನೆನ್ಸ್ಕೊಳ್ಳಲ್ಲ. ಟೈ ಹಾ ಹಾ ನಾವೇನೇ
ಅಣ್ಣ, ಅದು ನಿಮ್ ದೊಡ್ಡತನ, ನಿಮ್ ಗುರುಗಳು ಅಂತ ಹೇಳಿದ್ರಿ ಒಂದ್ ಪದ, ಅದು ದನಿನಲ್ಲಿ ಇವತ್ತು ಆ ಪದ ಯಾರು ಉಪಯೋಗಿಸಲ್ಲ. ನಾನೇ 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 ಅಂತಾರಣ್ಣ.
ಈಗ ನಾವ್ ಏನೇ ಮಾಡಿದ್ರು ಒಂದು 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 ನಿಮ್ಮ ಹಂತಕ್ಕೆ ಬರ್ಬೇಕು ಅಂದ್ರೆ ನಾವ್ ಏನೇ ಮಾಡಿದ್ರು ನಾವು ಹಿಂದಲ್ ನೆನ್ಸ್ಕೊಂಡ್ರೆ ಮಾತ್ರ ಅದು ಶಾಶ್ವತ ಆಗಿರೋದು.
ಹಾ ಅಣ್ಣ, ಅಣ್ಣ,
ನಾವು ಹಿಂದಲ್ ಬಿಟ್ಬಿಟ್ಟೆ ಏ ನನಗೆ ನಾನೇ ನನಗೆ ನಾನೇ ಅಂತಂತಂದ್ರೆ ಅದು ಶಾಶ್ವತ ಅಲ್ಲ, ಅದು ನೀರಿನ ಮೇಲೆ ಗುಳ್ಳೆ ಇದ್ದಂಗೆ. ಆಮೇಲೆ ಕೆಲವರು ಬಾಡಿಗೆ ಹಿಡ್ಕೊಂಡು ಜಾತ್ರೆ ಬಂದು ತಂದು ಮಾಡ್ತಾರೆ, ಅದು ನಮಗೆ ಅದೆಲ್ಲ ಇಷ್ಟ ಇಲ್ಲ. ನನ್ನ ಜೀವನದಲ್ಲಿ ನಾನು ಮಾಡೂ ಇಲ್ಲ, ನಾ ಸಹಾಯ ತನಕ ಮಾಡೋಕ್ಕೂ ಇಲ್ಲ.
ಹ್ಮ್
ಮಾಡೋದು
ಕಡೆ ಒಂದೇ ಜೊತೆ ಕಟ್ಕೊಂಡು ಮಾಡೋದಾಗ್ಲಿ ನನ್ನ ದನ ಅಂತಾನೆ ಇರಬೇಕು, ನನ್ನ ದನಿನ ತಪ್ಪೆ ನಾನೇ ಎತ್ತಾಕ್ಬೇಕು,
ಹ್ಮ್
ನಿಜ ಅಣ್ಣ.
ಆಯ್ತಾ? ಚಪ್ರ ದೊಡ್ಡದಾಗ ಹಾಕ್ಸ್ಕೊಬಿಡೋದು, ನೀನು ತಗೊಂಡ್ ನೀನು ಏ ಇದೆಲ್ಲ ನಂದೇ ಅಂತ ಅನ್ನೋದು, ಅದೆಲ್ಲ ಬೇಕಿರಬಾರ್ದು.
ತೂಕದ ಮಾತಣ್ಣ ಇದು ತುಂಬಾ ತೂಕದ.
ನಮ್ಮ ಸ್ವಂತ ನಮ್ಮ ಕೈಯಲ್ಲಿ ಎಷ್ಟಾಯ್ತು ಅಷ್ಟು ಮಾಡಬೇಕು.
ಹಾ
ಅದು ಬಿಟ್ಟೆ ಅದು ಇದು. ನಮ್ಮ ದೇವನಹಳ್ಳಿಲಿ ಪೈಲ್ವಾನ್ರಿದ್ರು, ತೀರೋಬಿಟ್ರು ವೆಂಕಟರಾಮಪ್ಪ ಅಂತ, ಆಮೇಲೆ ಜನ್ನೂರಲ್ಲಿ ಕೃಷ್ಣಪ್ಪ ಅಂತಿದ್ರು, ಆಮೇಲೆ ನಾರಾಯಣ ಸೋಮಣ್ಣ, ಬಸ್ಸನ್ ಸೀನಪ್ಪ, ಆಮೇಲಿಂದ ಚಂದಾಪುರದಲ್ಲಿ ರಾಜಣ್ಣ ಅಂತ, ನಮ್ಮ ಕಗ್ಲಿಪುರದ ನಾಗರಾಜಣ್ಣ, ಸಜ್ಜಾಪುರದಲ್ಲಿ ತಿಂಡಲ್ ಸೀನಣ್ಣ ಅವರು, ಸಾಮ್ ಸುಮಾರು ಜನ ಅಂತಾನೆ, ಅವರಿಷ್ಟು ಇಷ್ಟು ಅಷ್ಟು ಜನ ಅಂತಿಲ್ಲ, ಎಲ್ಲ ಒಟ್ಟಲ್ಲೇ ಮೈಸೂರು ಪ್ರಕಾಶಣ್ಣ.
ಹ್ಮ್ ಹೌದು. ಹಾ ಹ್ಮ್
ನಾನು ಚಿಕ್ಕವನಾದ್ರೂ ನನ್ನ ಪ್ರಕಾಶಣ್ಣ ಅಂತಾನೆ ಕರೀತಿದ್ರು. ನಾವು ಅಷ್ಟೇ ನಮ್ಮ ತಂದೆ ವಯಸ್ಸವ್ರಿಗೆ ನಾವೇನು ಗೌರವ ಕೊಡಬೇಕು ನಾವು ಕೊಟ್ಕೊಂಡೆ ನಾವು ಇವತ್ತು ತನಕನೂ ಹಂಗೆ ಇದೀವಿ. ಒಬ್ಬ ದೊಡ್ಡವನ್ಗಾಗ್ಲಿ ಚಿಕ್ಕವನ್ಗಾಗ್ಲಿ ನಾವು ಏಕವಚನದಲ್ಲಿ ಮಾತಾಡ್ಬಿಡೋದು, ಅದು ಅವ್ರಿಗೆ ನಾವು ಮಾತಾಡಿದಾಗ ಪ್ರೀತಿಯಿಂದ ಮಾತಾಡಿದಾಗ ಅವರು ನಮಗೆ ಪ್ರೀತಿಯಿಂದ ಮಾತಾಡ್ತಾರೆ. ನಾವು ಏ ಏನಿಲ್ಲ ಅಂತಂತಂದಾಗ ನಾವು ಅವ್ರ ಕೈಲಿ ಏನಿಲ್ಲ ಅಂತ ಅನ್ನಿಸ್ಕೊಳಕ್ ಹೋಗ್ಬಾರ್ದು. ಆ ಲೆವೆಲಲ್ಲಿ ಹೋದ್ರೆ ಒಂದು ಒಳ್ಳೆತನ. ಅದು ಬಿಟ್ಟು ನಾನು ಅದು ಮಾಡಿದೆ, ನಾನು ಇದು ಮಾಡಿದೆ, ಇದೆಲ್ಲ ನಾನು ಈ ವಿಚಾರದಲ್ಲಿ ಮಾತಾಡೋಕೆ ಬರೋಕಿಲ್ಲ, ನನಗೆ ಅದು ಇಷ್ಟ ಇಲ್ಲ ನನಗೆ, ಆಯ್ತಲ್ವೇ?
ಹೋಣ ಹೋಣ.
ಒಡೆಯರು ಅಂತ ಹೇಳ್ತಾರಲ್ವೇ, ಇದು ಇದು ಒಡೆಯ.
ಹಾ ಹೌದು.
ಯಾವ್ದೊಳೆ ಬಸವಣ್ಣ ದೇವರು ಒಡೆಯ, ನಾವಲ್ಲ ಹಳ್ಳಿ, ಅದಕ್ಕೆ ಹಳ್ಳಿಕಾರ್ ಒಡೆಯ ನಾವಲ್ಲ, ಅದು ಒಡೆಯ.
ಹ್ಮ್ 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 ಹ್ಮ್
ಅದಿದ್ರು ನಾವು, ನಮ್ಮಿಂದಲ್ಲ ಅದು, ಅದಿದ್ರು ನಾವು. ಕೆಲವ್ರಿಗೆ ಇವಾಗ್ಲೂ ಹೇಳ್ತೀನಿ ನಾನು, ಏನಂತ ಹೇಳ್ತೀನಿ ಗೊತ್ತೇ, ನೋಡಪ್ಪ ಬಸವಣ್ಣ ದೇವ್ರ ಜೊತೆ ಆಟ ಆಡಕ್ ಹೋಗ್ಬಿಡಿ, ನಾವು ಹಗ್ಗ ಕಟ್ಟಾಕ್ತೀವಿ ಅದನ್ನ, ಅದೇನಾರು ನಮ್ಮನ್ನ ಹಗ್ಗ ಕಟ್ಟಾಕಿದ್ರೆ ನಾವು ಬಿಚ್ಕೊಳಕ್ ಆಯ್ಕಿಲ್ಲ ಅಂತ ಹೇಳ್ತೀವಿ.
ಹುಲಿ ಬಾಯಿಗಾರ ಸಿಕ್ಬೋದಂತೆ, ದನಿನ್ ಬಾಯಿಗೆ
ಸರ್. ಹುಲಿ ಬಾಯಿಲಿಗೆ ಸಿಕ್ಕಾಕಬಹುದು,
ಅದನ್ನೇ ಹೇಳ್ತಾ ಇರೋದು, ನಾವು ಕಟ್ಟಾಕ್ತೀವಿ
ಸಿಗ್ಬಾರ್ದಂತೆ. ಹಾ
ದನಗಳ ಬಾಯಿಗೆ
ಅದನ್ನ,
ಹಾ
ಸಿಕ್ಕಾಕೊಂಡಾಗ
ಅದೇನಾರು ನಮ್ಮನ್ನ ಕಟ್ಟಾಕಿದ್ರೆ ನಾವೇನ್ ಮಾಡಿದ್ರು ಬಿಡಿಸ್ಕೊಳಕ್
ಹಾ
ಬಿಡ್ಸ್ಕೊಳಕ್ ಆಗಲ್ಲ ಸರ್.
ಆಗಲ್ಲ.
ಹಾ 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 ಹಾ
ಆ ಥರ ನಮ್ಮ ಭಾವನೆ ಆಯ್ತೆ.
ಸತ್ಯ
ಯಾವುದೇ ಮನುಷ್ಯ ಆಗ್ಲಿ ನಿಧಾನಕ್ಕೆ ಹೋಗ್ಬೇಕು, ಒಂದೊಂದು ಹೆಜ್ಜೆ ನಿಧಾನಕ್ಕೆ ಹೋದ್ರೆ ಬಸವಣ್ಣ ದೇವರಲ್ಲಿ ಉಳಿಗಾಲ ಇಲ್ಲ ಅಂತಂತಂದ್ರೆ ಯಾವುದೇ ಕಾರಣಕ್ಕೂ ಇಲ್ಲ. ಏನೋ ದುಡ್ಡು ನಂಬೋದ್ಮೇಲೆ ಮಾಡ್ಬೋದು, ದುಡ್ಡು ನಂಬೋದ್ಮೇಲೆ ಏ ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಮಾಡ್ಬೋದು, ಅದೆಲ್ಲ ಏನು ಸಾಶ್
ಹ್ಮ್
ಸರ್, ನಾವು ನಾಟಿ ದನಗಳನ್ನ ಏನಕ್ಕೆ ಉಳಿಸ್ಬೇಕು?
ಸರ್.
ಏನಕ್ಕೆ ನಾವು ಉಳಿಸ್ಬೇಕು? ನಾಟಿ ದನ ಆಗಲಿ ಹೋರಿ ಆಗಲಿ
ಓರಿ ಆಗ್ಲಿ ಉಳಿಸ್ಬೇಕು ಅಂತಂದ್ರೆ ಅದು ಹಿಂದಿನ ಕಾಲದಿಂದನೂ ಬಂದಿರೋದಲ್ವ ಸರ್,
ಬಂದಿರೋದು.
ಬಂದಿರೋದು ಸರ್,
ಬಂದಿರೋದು ಅದು ಹಂಗೆ ಕಂಟಿನ್ಯೂ ಉಳ್ಕೊಂಡು ಹೋಗ್ಬೇಕು, ಅದು
ಹ್ಮ್ ಹ್ಮ್
ಉಳ್ಕೊಂಡೋಗ್ಬೇಕು
ಉಳ್ಕೊಂಡು ಹೋಗ್ಬೇಕು
ಇವಾಗಿನ ಯುವಕರಿಗೆ ಏನು ಹೇಳಕ್ ಬಯಸ್ತೀರಾ ಸರ್ ನೀವು?
ಸರ್. ನನ್ನ ಆಸೆ ಏನಂತಂದ್ರೆ ಹುಡುಗರುಗಳಿಗೆ ಇವಾಗ ಬೆಳೀತಾ ಇರೋರ್ಗೆ ಮುಂದೆ ಬೆಳ್ಕೊಂಡು ಹೋಗ್ಲಿ, ನಿಧಾನಕ್ಕೆ ಹೋಗ್ಬೇಕು.
ಮುಂದೆ.
ಆ ಥರ ಮಾಡ್ಬಿಟ್ಟು ಸ್ಕೂಟ್ರಲ್ಲಿ ನೂರ ನೂರ ಅರವತ್ತು ನೂರ ಎಪ್ಪತ್ತು ಕೊಟ್ಟಿರ್ತಾರೆ. ಎಕ್ಸ್ಲೇಟರ್ ಕೊಟ್ರೆ ಏನಾಯ್ತು ಹೇಳಿ, ಫುಲ್ಲು ಎಲ್ಲರೂ ಹೋಗಿ ಆಕ್ಸಿಡೆಂಟ್ ಆಯ್ತು. ಹಂಗೆ ಇದುವೆ ನಿಧಾನಕ್ಕೆ ಹೋದ್ರೆ ಮಾತ್ರ ಬಸವಣ್ಣ ದೇವರಲ್ಲಿ
ಆಕ್ಸಿಡೆಂಟ್. ಹ್ಞೂ
ಅದಕ್ಕೆ ಬೆಲೆ
ಬೆಲೆ. ಆಮೇಲೆ ಬಸವಣ್ಣ ದೇವರಲ್ಲಿ ನಾವು ಕಂಡಂಗೆ ನಾನು ಅಂತಂದವರು ಇವತ್ತು ತನಕ ಯಾರೂ ಉಳ್ದಿಲ್ಲ.
ಯಾರು ಇಲ್ಲ ಸರ್,
ಹ್ಞೂ
ನಾನು ಅಂತ ಮೆರೆದು ಬರೀತಾರಲ್ಲ, ಅವ್ರು ಯಾರೂ ಉಳ್ದಿಲ್ಲ. ಅವ್ರ ಮನೇಲಿ ಒಂದು ದನನೇ ಕಟ್ಟಕ್ಕೆ ಯೋಗ್ಯತೆ ಇಲ್ಲ ಅವ್ರಿಗೆ.
ಯೋಗ್ಯತೆ ಇಲ್ಲ ಸರ್.
ಆ ಥರ ಆಗೈತೆ ಪರಿಸ್ಥಿತಿ ನೋಡಿ.
ಸರ್ ಅವ್ರು ನಮ್ದವರು, ಭೂಮಿ ತಾಯಿ ಬಸವಣ್ಣ ನಮ್ದವರು ಯಾರು ಕೆಟ್ಟಿಲ್ಲ ಸರ್.
ಸರ್ ನಮ್ಮ ಸರ್ ಹ್ಞೂ ಹ್ಞೂ ಸರ್
ಅದರಿಂದ ಭಾರಿ ಚೆನ್ನಾಗಿದ್ದಾರೆ ಸರ್
ಹಾ, ನೀವು ಮೊದಲನೇ ಮೊದಲನೇ ಜೊತೆ ಒಂದ್ ಜೊತೆ ಹೋರಿ ಕಟ್ಟಿದಾಗ ಏನ್ ಬೆಲೆಗೆ ತಂದಿದ್ರಣ್ಣ?
ಎರಡು ಸಾವಿರದ ಆರುನೂರು ರೂಪಾಯಿ, ಎರಡು ಸಾವಿರದ ಆರುನೂರು ರೂಪಾಯಿ ಒಂದು ಜೊತೆ, ನಾನ್ನೂರ ಇಪ್ಪತ್ತೈದು ರೂಪಾಯಿ ಒಂದು ಜೊತೆ,
ಎರಡ್ ಸಾವಿರದ ಆರ್ನೂರು ರೂಪಾಯಿ. ಹಾ,
ಎಷ್ಟನೇ ಇಸ್ವಿಯಲ್ಲಿ?
ಎಂಬತ್ತು.
ಎಂಬತ್ತನೇ ಇಸ್ವಿಯಲ್ಲಿ. ಓಕೆ. ಹ್ಞೂ
ಅವತ್ತಿನ ದಿನ ಅಷ್ಟೇ ಇತ್ತು ಆ ಬೆ ಅದು ಆ ದುಡ್ಡಿಗೆ ಬೆಲೆ.
ಹ್ಞೂ ಎರಡು ಸಾವಿರದ ಆರುನೂರು ರೂಪಾಯಿಗೆ ತಗೋಬೇಕಾದ್ರೆ ನಾನು ಜಗಳ ನಮ್ಮ ಅಪ್ಪನ ಜೊತೆಲಿ.
ಆ ಸೊ ಅಲ್ಲಿ ಹಾ
ನಾನು ಸ್ವಲ್ಪ ಗಲಾಟೆ ಗಿಲಾಟೆ ಅದು ಇದು ಅವ್ರ ಜೊತೆ ಸೇರ್ಕೊಂಡು ಮಾಡ್ತಿದ್ದೆ. ನೀನು ಅಲ್ಲಿಗೆ ಬರೀಕಿಲ್ಲ ಇಲ್ಲಿಗೆ ಬರೀಕಿಲ್ಲ ಅಂತ ನಮ್ಮಪ್ಪ ಬೈಯೋರು. ನನ್ಗೆ ಓರ್ಗಳು ತಂದು ಕೊಡು, ನಾ ಬತ್ತೀನಿ ಬತ್ತೀನಿ ಅಂತ ಜಗಳ ಕಾಯ್ವೆ. ನಮ್ಮಪ್ಪ ಎರಡು ದಿವಸ ಬಿಟ್ಟೋಗಿ ಕೆ ಆರ್ ನಗರದ ಹತ್ರ ಚಂದ್ಗಾಲ್ ಅಂತ ಐತೆ, ನನಗೆ ಇನ್ನೂ ಗ್ಯಾಪ್ನ ಎರಡು ಸಾವಿರದ ಆರುನೂರು ರೂಪಾಯಿ ಕೊಟ್ಟು ಒಂದು ಜೊತೆ ಓರಿ ತಂದರು.
ಪಕ್ಕ
ನಮ್ಮ ಕೆಲಸದವರು ಆ ವರ್ಷ ಸ್ವಲ್ಪ ಮಳೆ ಬರಗಾಲ ಹೊಡ್ಬಿಟ್ಟಿದ್ರು. ಸಂತೆಗೆ ಹೊಡಿತಾ ಇದ್ರು ನಂಜನಗೂಡು ಸಂತೆಗೆ. ಅವನ ಜೊತೆ ನಮ್ಮಪ್ಪ ಇನ್ನೂರ ಇಪ್ಪತ್ತೈದು ರೂಪಾಯಿ ಕೊಟ್ಟು ಒಂದು ಜೊತೆ ಆ ಕರನು ತಗೊಂಡ್ರು, ಎರಡು ಜೊತೆ.
ಅಣ್ಣ, ದನ ಸಾಕೋದ್ರಿಂದ ಮನೇಲಿ ಜವಾಬ್ದಾರಿ ಜಾಸ್ತಿ ಆಗತ್ತೆ, ಜವಾಬ್ದಾರಿ ಕಡಿಮೆ ಆಗತ್ತಣ್ಣ?
ಹ್ಞೂ ನನ್ನ ಅನ್ಸಿಕೆಯಲ್ಲಿ ನನಗೇನು ಜವಾಬ್ದಾರಿ ಇಲ್ಲ, ನನಗೇನು ಆ ಥರ ರಿಸ್ಕ್ ಅನ್ಸಕ್ಕಿಲ್ಲ.
ಹಾ ಹಾ ಹಾ
ನನಗೆ ಎಷ್ಟೇ ಜೊತೆ ಇದ್ರು ಒಂದೊಂದೇ ಗಂಟೆ ಟೈಮ್ ಕೆಲಸ.
ಹ್ಮ್
ಬೆಳಿಗ್ಗೆ ಒಂದು ಗಂಟೆ ಟೈಮ್, ಮಧ್ಯಾಹ್ನ ಒಂದು ಗಂಟೆ ಟೈಮ್, ಸಾಯಂಕಾಲ ಒಂದು ಗಂಟೆ ಟೈಮ್.
ಹ್ಮ್
ಇನ್ನು ಕೆಲವರೆಲ್ಲ ಏನಂತಾರೆ ಗೊತ್ತಾ, ದನ ಕಟ್ಟಾಕ್ಬಿಟ್ರೆ ಅಲ್ಲೇ ಕಾಯ್ಕೊಂಡಿರ್ಬೇಕು, ಏನಿಲ್ಲ ಅವಕ್ಕೇನು ಟೈಮ್ ಇಲ್ಲ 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 ಇಲ್ಲ.
ದನ ಯಾವತ್ತೂ ಭಾರ ಅನ್ಸಿಲ್ಲ ನಿಮ್ಗೆ? ಹ್ಮ್
ನನ್ಗೆ ಯಾವತ್ತು ನನ್ನ ಮನೆ ನಮ್ಮ ಮನೆ ಒಂದು ಸಿಕ್ಸ್ಟಿ ಫಾರ್ಟಿ ಸೈಟು ನಂದು, ಒಂದು ಹತ್ತಡಿ ಹತ್ತಡಿ ಮನೆ ಕಟ್ಟಿರೋದು. ಫುಲ್ ಉದ್ದಕ್ಕೂ ಕೊಟ್ಟಿಗೆ. ನನ್ನ ರೂಮಲ್ಲಿ ಎದ್ರೆ ನಾನು ತುಂಬ ಕೊಟ್ಟಿಗೆ ತುಂಬ ದನನೇ ಇರ್ಬೇಕು ನನಗೆ, ಆ ಥರ ನಾನು. ಈಗ ಜಯರಾಮಣ್ಣ, ಜುಟ್ನಳ್ಳಿ ಜಯರಾಮಣ್ಣ ಅವರು, ಅವರು ನಮ್ಮ ಭಾಳ ಆತ್ಮೀಯ ಸ್ನೇಹಿತರು.
ಹ್ಮ್
ಅವ್ರು ಏನು ಮಾಡ್ತಾರೆ, ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ತಾರೆ, ಕೆಲಸ ಮಾಡ್ತಾರೆ, ಅದಕ್ಕೆ ಏನು ಮಾಡ್ಬೇಕು ಮಾಡ್ಬಿಡ್ತಾರೆ, ಅವ್ರ ವ್ಯವಹಾರಕ್ಕೆ ಅವ್ರು ಹೋಗ್ತಾರೆ.
ಹೌದು. ಹ್ಮ್ ಹ್ಮ್ ಹೌದೌದು.
ಏನು ದನನೇ ಕಾಯ್ಕೊಂಡು ಏನು ಕುಂತಿರಕ್ಕಿಲ್ಲ ಆ ಥರ. ಕೆಲವ್ರು ಏನು ಮಾಡ್ತಾರೆ, ಯೋ ಆ ದನ ಕಟ್ಕೊಬಿಟ್ರೆ ಎಲ್ಲೋ ಹೋಯ್ ಕಾಯ್ಕಿಲ್ಲಪ್ಪ ಬರೋಕೆ ಏನಕ್ಕೆ ಆಗಲ್ಲ, ಮಾಡೋದೆಲ್ಲ ಮಾಡ್ಬಿಟ್ಟು ನೀಟಾಗಿ ಮಾಡ್ಬಿಟ್ಟು ಏನಕ್ಕೆ ಬರೋಕ್ಕಾಗಲ್ಲ. ಆ ಟೈಮ್ಗೆ ಹೋಗಿ ಏನು ಮಾಡ್ಬೇಕು ಮಾಡ್ಬೇಕು.
ಶಿಸ್ತು ಕಲ್ಸ್ಕೊಡುತ್ತೆ
ಹಾಂ,
ಅಷ್ಟೇ.
ದನ ಇದ್ರೆ ಮನೇಲಿ ಒಂದ್ ಶಿಸ್ತು ಮನ್ಸಂಗೆ.
ಆಮೇಲೆ ನಾವೆಲ್ಲೇ ಹೋಗಿದ್ರು ಬರ್ಬೇಕು ಸರ್.
ಹ್ಮ್ ಹ್ಮ್
ನಮ್ಮ ಮಕ್ಳು ನೋಡಲ್ಲ, ಮಕ್ಳು ಏನಾರು ಮಾಡ್ಕೊಳ್ಳಿ, ಮಕ್ಳು ಹುಷಾರಿಲ್ದ್ರು ನೋಡಲ್ಲ, ನಾವು
ಹ್ಮ್
ಈಗ ನಾವು ಎಂಬತ್ತನೇ ಇಸ್ವಿಲಿ ಜಮೀನು ಓದುತ್ತವಿಂದ ನಾನು ಇವತ್ತು ತನಕನೂ ಓರಿ ಕಟ್ತಾನೆ ಇದ್ದೀನಿ.
ದನನೇ ನೋಡೋದು ಬಂದು ಫಸ್ಟ್.
ಹ್ಮ್
ಪ್ರತಿ ಒಂದು ನಾನು ಕೊಂಡಾಕೆ ಮಾಡ್ತಾ ಇರೋದು. ಕೆಲವರೆಲ್ಲ ಹೇಳ್ಬೋದು ಏನು ಅಂತ, ನಂಗೆ ಲಾಸು ಅದೇ ಅದು ಇದೆಲ್ಲ ಗೊತ್ತಿಲ್ಲ. ಬಸವಣ್ಣದವ್ರು ನಾನು ಕೊಟ್ಟವನೇ, ನನ್ನ ಸಂಪಾದನೆ ಮಾಡಿದ್ದೀನಿ ಬಸವಣ್ಣದರಲ್ಲಿ, ಬಸವಣ್ಣದರಲ್ಲಿ ಕಳೆದು ಕಳೆದಿ ಕಳೆದು ಇದ್ದೀನಿ, ಎರಡಕ್ಕೂ ಖುಷಿ ಪಟ್ಟಿದ್ದೀನಿ ನಾನು.
ಅದು ಕಳೆದು ಹೋಗಿದ್ದೀನಿ. ಹಾ,
ಕಳೆದದಕ್ಕೂ ಖುಷಿ ಪಟ್ಟಿದ್ದೀನಿ, ಸಂಪಾದನೆ ಮಾಡೋದಕ್ಕೂ.
ಅಲ್ಲ ಅಣ್ಣ, ಭೂಮಿ ಮೇಲೆ ಹುಟ್ಟಿರೋ ಇವಾಗ ಉಳ್ದಿರೋದು ಒಂದೇ ದೇವರು ಬಸವ ಬಸಪ್ಪ ಅಂತ.
ನಾ ನಾವು ನಿಜವಾದ
ಅದನ್ನ ನಾವು ನಂಬಿದೀವಿ, ನೀವು ನಂಬಿದ್ದೀರಾ.
ಇರಂಬತ್ತು ಕೋಟಿಗೂ
ನಿಜವಾದ ದೇವರು
ಹಾ
ಸರ್ ಎಲ್ಲೂ ದೇವ್ರು ನೋಡಬೇಕಾಗಿಲ್ಲ. ಇವಾಗ ಕೈಲಿ ನೀವು ಬಿಟ್ರೆ ಆ ಕೂದ್ಲು ನಮ್ಗೆ ಗಂಟ್ಕೊಂಡ್ರೆ ಅವೇ ನಮ್ಗೆ ಸರ್ ಅನ್ನ ಕೊಡೋದು.
ಹ್ಮ್
ನಮ್ಮ ದೇವ್ರುಗಳು ತಂದೆ ತಾಯಿ ನಮ್ಮ ಬಸವಣ್ಣ ಸರ್.
ನಿಜವಾದ ದೇವರು ಅಂತಂತಂದ್ರೆ ಅದೇ ಸರ್.
ಹ್ಮ್
ಇವು ನಂಬಿರೋದು ಅಷ್ಟೇ
ಸರ್, ನಮ್ಮ ಸರ್ಕಾರಗಳು ಪ್ರೋತ್ಸಾಹ ಕೊಡ್ತಾ ಇದೆಯಾ ನಾಟಿ ದನಗಳು ಸಾಕಕ್ಕೆ?
ಸರ್.
ಸರಿ, ಯಾರು ಕೊಡಲ್ಲ ಸಾರ,
ಕೊಡ್ತಾ ಇದ್ರು ಕೊಡಲ್ಲ ಸರ್,
ಯಾಕೆ ಸರ್,
ಯಾರು ಕೊಡಲ್ಲ.
ಮಾಡಕ್ಕಿಲ್ಲ ಇವಾಗ.
ಏನು ಕಾರಣ?
ಕಾರಣ ಏನಂತಂದ್ರೆ ಅವ್ರವ್ರ ಅವ್ರವ್ರ ಸ್ವಂತಕ್ಕೆ ಬೇಳೆಕಾಳು ಬೇಯಿಸ್ಕೊತಾರೆ ಸರ್ ಅಷ್ಟೇ.
ಎಲ್ಲ ಇಲಾಖೆಗಳು ಬಂದು
ಹ್ಮ್
ಯಾ
ಹಾಲು ಕರಿಯೋದು ಹಾಲು ಕರಿಯೋದು ಹಾಲು ಕರಿಯೋದು ಐದ
ಈಗ ಸರ್ಕಾರದಿಂದ ಒಂದು ಏನೋ ಒಂದು ಅನುದಾನ ಬಿಡುಗಡೆ ಆಯ್ತು ಅಂತಂತಾನೆ, ರೈತರಿಗೆ ತಲುಪೋದ್ಕೆ ಒಂದು ಹತ್ತು ಸಾವಿರ ಕೊಟ್ರೆ ರೈತರಿಗೆ ತಲುಪೋದ್ಕೆ ಅದು ಒಂದು ಸಾವಿರ ಸಿಗ್ತದೆ ಅವ್ರಿಗೆ.
ಹ್ಮ್ ಹ್ಮ್
ಆ ಥರ ಪರಿಸ್ಥಿತಿಯಾಗಿ ಕೂತೈದೆ. ಏನು ಮಾಡೋದು ಹೇಳಿ?
ಹ್ಮ್ ಏನು ಮನವಿ ಮಾಡ್ತೀರಾ ಸರ್ ಸರ್ಕಾರಗಳಿಗೆ?
ಸರ್ಕಾರಕ್ಕೆ ಏನು ಮನವಿ ಮಾಡೋದು ಸರ್? ಆಯ್ತು ಅಂತ ಆಶ್ವಾಸನೆ, ರಾಜಕೀಯದವ್ರು ನಂಬಲ್ಲ ನಾನು.
ಹೌದು,
ಆಶ್ವಾಸನೆ ಕೊಡ್ತಾರೆ, ಬೆನ್ ತರ್ತಾರೆ, ನಿನ್ಗೆ ಯಾಕೆ ಹೋಗಪ್ಪ ನಾನು ಇದೀನಿ ಅಂತಂತಾರೆ.
ಯಾಕೆ ಅಂದ್ರೆ
ಜಾತ್ರೆಗಳಿಗೆ ಸೌಕರ್ಯ ಕೊಡ್ತಾ ಇದ್ದಾರೆ ಸರ್ಕಾರದವರು?
ಏನು ಅಷ್ಟೊಂದು ಕೊಡ್ಬೋದು ಸರ್, ಅಷ್ಟೊಂದು ನಮಗಂತೂ ಗೊತ್ತಿಲ್ಲ.
ಎಲ್ಲ ಎಲ್ಲ ಜಾತ್ರೆಗಳಿಗೂ ಕೆಲವು ಕಡೆ ಸಿಗ್ತಾ ಇಲ್ಲ ಅಂತಾರೆ,
ಎಲ್ಲಿ ಇಲ್ಲ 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 ಇಲ್ಲ
ಇಲ್ಲ ಸರ್,
ಅನುದಾನಗಳು ಕೊಡ್ತಾ ಇಲ್ಲ ಅಂತ.
ಇಲ್ಲ ಇಲ್ಲ.
ಇದೊಂದು ಜಾತ್ರೆ ಮಾಡ್ತಾ ಇದ್ದಾರೆ ಸರ್,
ಈಗ ನಮ್ಮ ಕರ್ನಾಟಕ ನಾವು ಕಂಡಂಗೆ ಇದೊಂದು ಜಾತ್ರೆನೇ
ಇದೊಂದೇ ಜಾತ್ರೆ
ಹ್ಮ್
ಹೆಸರುವಾಸಿಯಾಗಿ ಉಳ್ಕೊಬತ್ತಾರದಂದ್ರೆ ಇದೊಂದು ಜಾತ್ರೆನೇ
ಹ್ಮ್ ಹ್ಮ್ ಹ್ಮ್
ಸರ್. ನಾನು
ಹಾ, ಇವಾಗ ಒಂದು ಟ್ರೆಂಡ್ ಹುಟ್ಟಾಕಿದ್ರೆ ತಿರ್ಗಾ ಕಮ್ ಬ್ಯಾಕ್ ಮಾಡಿದ್ರ, ಒಂದು ಟ್ರೆಂಡ್ ಸೆಟ್ ಮಾಡಿದ್ರ, ತಿರ್ಗಾ ಹೊಸ ತರ ಒಂದು ಇದು ಮಾಡಿದ್ರ, ಮುಂದಿನ ವರ್ಷ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು?
ನೋಡೋದು.
ಇವಾಗ ನಿಮ್ಮನ್ನ ನೋಡ್ಕೊಂಡು ಎಲ್ಲಾರು ಇನ್ಕ್ಲೂಡಿಂಗ್ ನಾನು ಎಲ್ಲಾರು ಕಾಪಿ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದೀವಿ ಇದೇ ತರ ನೆಕ್ಸ್ಟ್.
ಅದು ಮಾಡ್ಲಿ ಅಂತ ಇವ್ರು ಮಾಡ್ಲಿ ಅಂತ ಮಾಡವ್ರೆ ಸರ್.
ಯಾಕಂದ್ರೆ ಇಂದ್ರೇಶ್ ಅಣ್ಣ ಆಗ್ಲಿ ನಾನಾಗ್ಲಿ ಹಿಂಗೆ ಮಾತಾಡ್ಕೊಂಡೋದು, ಅಣ್ಣ ಮುಂದಿನ ವರ್ಷ ನಾನು ಇದೇ ತರ ಮಾಡ್ಬೇಕು ಅಂತ.
ಹಾ
ಒಂದು ಹೊಸ ಟ್ರೆಂಡ್ ಹುಟ್ಟಾಕಿದ್ರೆ ನೆಕ್ಸ್ಟ್ ಇನ್ ಯಾವ ತರ ಹುಟ್ಟಾಕ್ತೀರಾ ಟ್ರೆಂಡ್, ಅದು ಯಾವ ತರ ಸರ್ಪ್ರೈಸ್ ಇರುತ್ತೆ?
ಅಂದ್ರೆ ನಾನೇನಪ್ಪ ಅಂತಂದ್ರೆ ಇವು ನಾನು ಹೇಳ ಅವಾಗಲೇ ಹೇಳಿದ್ನಲ್ಲ ನಂದೀಪ್, ನಾನು ಈ ವರ್ಷ ಎತ್ತ ಅಂದದ್ನ ಬರೋ ವರ್ಷಕ್ಕೆ ಮಡಿಕೊಳ್ಳಲ್ಲ, ನಾನು ಕೊಟ್ಬಿಡ್ತೀನಿ, ಆಯ್ತಲ್ವಾ?
ಹಾ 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 ಹಾ
ಅದೇ ಥರ ನಾನು ಈ ಸತಿ ಮಾಡೋದನ್ನ ನೆಕ್ಸ್ಟ್ ಸತಿ ಮಾಡಲ್ಲ, ನೋಡೋದ ಅವತ್ತಿನ ಟೈಮ್ಗೆ ಏನು ಬರ್ತದೆ ಆ ಥರ
ಬದಲಾಯಿಸ್.
ಸೂಪರ್ ಅಣ್ಣ, ಒಳ್ಳೆ
ಆ ಥರ ಮಾಡೋದನ್ನೇ ಮಾಡಿದ್ರೆ ಏನು ಇದು ಸಿಗಲ್ಲ.
Thank you thank you ಅಣ್ಣ, thank you.
ಧನ್ಯವಾದ sir, thank you thank you.
ಆಯ್ತು ಸರ್, ಆಯ್ತು.